ಇಲ್ಲ ನಿಮ್ಮ ಅಂತ ಅಂಗಡಿ ಇಲ್ಲ ನಿಮ್ಗ.
ಹಾಯ್ ಸ್ನೇಹಿತರೆ, ನಮಸ್ತೆ, welcome back to my channel. ಬರ್ರಿ, ಇವಾಗ ಹೊಸ ಕಲೆಕ್ಷನ್ ಬಂದವು, ಹೆಂಗದಾವ ಅಂತೇಳಿ ತೋರಿಸ್ತೀನಿ. ಬರ್ರಿ, ಒನ್ ಬೈ ಒನ್ ಸೀರೆ ಕಲೆಕ್ಷನ್ ನಾನು ನಿಮ್ಮ ಜೊತೆ ಇವಾಗ ತೋರಿಸ್ತೀನಿ. ಇದು ಆಲ್ರೆಡಿ ಒಬ್ರು ಹೇಳಿದ್ರು, ಸೊ ಆದ್ರೂ ಕೂಡ ನಿಮ್ಗೆ ಯಾರಿಗಾದ್ರೂ ಬೇಕಾಗಿದ್ರೆ ಹೇಳ್ರಿ, ನಾ ತರಿಸ್ಕೊಡ್ತೀನಿ ಅಂತ. ಸೊ ಇದನ್ನ ನಿಮ್ಗೆ ತೋರ್ಸಕ್ಕೋಸ್ಕರನೇ ಓಪನ್ ಮಾಡ್ತೀನಿ, ಇದು ಮಾಡ್ತೀನಿ ನೋಡ್ರಿ. ಇದು ಒಂಥರ ಕ್ರೀಮ್ ವೈಟ್ ಅಂತಾರ ನೋಡ್ರಿ, ಆ ತರದೊಳಗ ಇದು ಸಿಲ್ಕ್ನ್ಯಾಗ ಬರ್ತದ್ರಿ. ರೇಷ್ಮೆ ಸೀರೆ ಕಾಫಿ ಅಂತ ಹೇಳ್ತಾರಲ್ಲ, ಮೈಸೂರು ಹಾಲ್ಕೆನಿ ಕಲರ್ ಬರ್ತೈತಿ ನೋಡ್ರಿ.
ಹಾಲ್ ಕೆನಿ.
ಈ ತರ ಗುಲಾಬಿ ಕಲರ್ ಬಾರ್ಡರ್ ಬರ್ತೈತಿ, ಗುಲಾಬಿ ಕಲರ್ ಬಾರ್ಡರ್ ಈ ತರ ಸೆರಗ್ ಬರ್ತೈತಿ ನೋಡ್ರಿ. ಇದು ಸೆರಗ್ ಬರ್ತೈತಿ, ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ ನೋಡ್ರಿ. ಬ್ಲೌಸ್ ಯಾವ ಕಡೆ ಐತಿವ?
ಇಲ್ಲೇ ಒಳಗೈತಿ, ಇದ್ರೊಳಗೆ ಕಾಣಿಸುತ್ತ.
ಇಲ್ಲೈತಿ.
ಇದು ಬ್ಲೌಸ್ ಬರ್ತೈತಿ ನೋಡ್ರಿ. ಪುಂಡಿ ಪದದ ಬಂದೈತಿ ಮೋಸ್ಟ್ಲಿ ಇದಲ್ಲ.
ಹ್ಞೂ.
ಸೊ ಈ ಕಲರ್ ಬ್ಲೌಸ್ ಬರ್ತೈತಿ ನೋಡ್ರಿ ಫ್ರೆಂಡ್ಸ್. ಇದೇನೈತ್ಲಾ ಇದೇ ಕಲರ್, ಗುಲಾಬಿ ಕಲರ್, ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಬರ್ತೈತಿ.
ಗುಲಾಬಿ ದಡಿ ತಕ್ಕ ಶರ.
ಜೊತೆಗೆ ಇದೇ ತರ ಸೀರೆ ಸೆರಗ್ ಬರ್ತೈತಿ ನೋಡ್ರಿ. ಈ ತರ ಲೈನಿಂಗ್ ಐತಿ ಸೆರಗದೆಲ್ಲ ಚೆನ್ನಾಗೈತಿ ಸೀರೆ. ಕ್ವಾಲಿಟಿ ವೈಸ್ ನೋಡೋಕೋರ ಸಖತ್ತಾಗೈತಿ ಕ್ವಾಲಿಟಿ. ನಾನು ಕಡಿಮೆ ಪ್ರಮಾಣದೊಳಗ ತರ್ಸಕತ್ತೀನಿ, ಬಟ್ ನನಗ ಕ್ವಾಲಿಟಿನೂ ಚಲೋ ಬೇಕಾ, ಕೊಡೋರ್ಗೆ ಸೀರೆನೂ ಕೂಡ ಕಡಿಮೆ ಬಜೆಟ್ನ್ಯಾಗ ಕುಂದಿರ್ಬೇಕಾ. ಸೊ ಆ ತರದ್ದು ರೇಂಜ್ ಒಳಗ ನಾ ಸೀರೆಗಳನ್ನ ತರ್ಸಕತ್ತೀನಿ. ಎಲ್ಲಾನು ಕೂಡ ಸೀರೆಗಳು ಡ್ರೈ ವಾಶ್ ಆಗಿರ್ತಾವ. ಸೊ ಸ್ಮೂತ್ ವಾಶ್ ಕೂಡ ಮಾಡಬಹುದು. ಕೆಲವ್ರು ಕೇಳ್ತಿರ್ತೀರಾ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಈ ಸೀರೆ ನಿಮ್ಗೆ ಬೇಕಾಗಿತ್ತಪ್ಪ ಅಂತಂದ್ರ ಖಂಡಿತವಾಗಲೂ ಕೂಡ ನೀವು ಈ ಸೀರೆ ಸ್ಕ್ರೀನ್ ಶೂಟ್ ಹೊಡೆದು ನನಗೆ ಶೇರ್ ಮಾಡಿದ್ರ ವಾಟ್ಸಪ್ ಮಾಡ್ರಿ, ಮೇಲ್ಗಡೆ ನಂಬರ್ ಹಾಕಿರ್ತೀನಿ, ಬೇಕಾದವರಷ್ಟೇ ಕಾಂಟ್ಯಾಕ್ಟ್ ಮಾಡ್ರಿ. ಸೊ ಸುಮ್ಮನೆ ಖಂಡಿತ ಇದು ಮಾಡಕ್ ಹೋಗ್ಬೇಡ್ರಿ, ನನಗೂ ಕೆಲ್ಸದೊಳಗೆ ಬಿಸಿ ಇರ್ತೀನಿ, ನಿಮ್ಗೂ ಅರ್ಥ ಆಗ್ತೈತಿ. ಇದೊಂದು ಸೀರೆ ನೋಡ್ರಿ, ಇದ್ರೊಳಗೆ ಎರಡೇ ತರ್ತೀನಿ ನಾನು. ಸ್ಟಾರ್ಟಿಂಗ್ ಕ್ರೇಪ್ ಸಿಲ್ಕ್ದೊಳಗನೆ ತರ್ತೀನಿ, ಬಟ್ ಆ ಕಲರ್ ಪ್ಲೇನ್ ದೊಳಗ ಬೆಂಟೆಕ್ಸ್ ಬಾರ್ಡರ್ ಬಂದೈತ್ರಿ. ಬಟ್ ಇದು ಈ ತರ ಅಪೋಸಿಟ್ ಬಾರ್ಡರ್ ಬಂದೈತಿ ನೋಡ್ರಿ ಫ್ರೆಂಡ್ಸ್. ಈ ಸೀರೆ ಅಂತೂ ಮಸ್ತ್ ಸಖತ್. ಇದು ಒಂಥರ ಹೆಂಗಂದ್ರ ಡಾರ್ಕ್ ರೆಡ್, ಅಂದ್ರ ರೆಡ್ ಮಿಕ್ಸ್ ವಿತ್ ಪಿಂಕ್ ಅಂತಾರಲ್ಲ, ಆ ತರ ಕಾಂಬಿನೇಷನ್ ದಾಗ ಬಂದೈತಿ. ಇದು ನೋಡ್ರಿ ಬಾರ್ಡರ್ ಈ ತರ ಬರ್ತೈತಿ, ಸಖತ್ತಾಗೈತಿ. ಕೆಳಗಡೆ ಏನಂತಾರ ರುದ್ರಾಕ್ಷಿ ಕಲರ್ ಐತಿ. ಆಮೇಲೆ ಇದು ಈ ತರ ಏನಂತಾರ ಇದಕ್ಕ ಮ್ಯಾಂಗೋ ಬಾರ್ಡರ್ ಬರ್ತೈತಿ. ಈ ತರ ಕಲರ್ ಕಾಂಬಿನೇಷನ್ ದೊಳಗ ನಿಮ್ಗ ಸೀರೆ ಬರ್ತೈತಿ ನೋಡ್ರಿ. ಇದಕ್ಕೂ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಮತ್ತೆ ಸೆರಗ್ ಬರ್ತೈತಿ. ಸಖತ್ತಾಗಿ ಬೆಳ್ಳಗ ಯಾರಾದ್ರೂ ಇರ್ತಾರಪ್ಪ ಅಂತಂದ್ರ ಅವ್ರಿಗಂತೂ ಸೂಪರ್ ಅಂದ್ರ ಸೂಪರ್ ಆಗಿ ಕಾಣ್ತೈತಿ ನೋಡ್ರಿ ಫ್ರೆಂಡ್ಸ್. ಆ ಪ್ರೈಸ್ ಎಲ್ಲ ನಾನು ವಾಟ್ಸಪ್ದಾಗ ಶೇರ್ ಮಾಡ್ತೀನಿ. ಕೆಲವೊಂದಿಷ್ಟು ಸೀರೆ ವ್ಯಾಪಾರ ಮಾಡೋರು ನನಗ ಫೋನ್ ಮಾಡಿ ನೀವೆಲ್ಲ ಪ್ರೈಸ್ ಆ ತರ ಹೇಳ್ಬಿಡ್ತೀರಿ, ನಮ್ಮ ಪ್ರೈಸ್ ಹೈ ಇರ್ತಾವು ಈ ತರ ಎಲ್ಲ ಕೇಳ್ತಿರ್ತಾರ. ಯಾರಿಗೂ ಏನೋ ಒಬ್ರಿಗೊಬ್ರು ಮತ್ತ ಬಿಸ್ನೆಸ್ ಮಾಡೋರು ಅಂತಂದ್ರ ಬೇಡ ಅಂತೇಳಿ ನಾನು ಕೂಡ ಏನ್ ಮಾಡೀನಿ ಅಂತಂದ್ರೆ ಇವಾಗ ವಾಟ್ಸಪ್ದಾಗೇನೆ ನಾನು ರೇಟ್ ಹೇಳ್ತೀನಿ. ಸೊ ಇದು ಕೂಡ ನೋಡ್ರಿ, ಚಾಕ್ಲೇಟಿ ಕಲರ್ ಬರ್ತೈತಿ. ಬ್ಲೌಸ್ ಅಂತೂ ಸಖತ್ತಾಗಿ ಕಾಣಿಸ್ತೈತಿ ನೋಡ್ರಿ. ನೀವು ಬೇಕಾದ್ರೆ ಆರಿ ವರ್ಕ್ನು ಕೂಡ ಮಾಡ್ಕೋಬಹುದ. ಸೂಪರ್ ಅಂದ್ರೆ ಸೂಪರ್ ನೋಡ್ರಿ. ಹಬ್ಬದಾಗ ಪ್ರತಿಯೊಬ್ಬರಿಗೂ ಕೂಡ ಕೆಲವರು ಸೀರೆ ಪ್ರಿಯರ್ ಇರ್ತಾರ. ಒಂದೊಂದ್ ಹಬ್ಬಕ್ಕೂ ಒಂದೊಂದ್ ತರ ಸೀರೆ ಉಡ್ಬೇಕನ್ನೋ ಅಪೇಕ್ಷೆ ಇಟ್ಕೊಂಡವ್ರು ಇರ್ತಾರ. ಅಂತವ್ರಿಗಂತೂ ಈ ಸೀರೆ ಸೂಪರ್ ಅಂದ್ರ ಸೂಪರ್ ಕಾಣಿಸ್ತಾ ನೋಡ್ರಿ. ಈ ತರ ಕಲರ್ ಕಾಂಬಿನೇಷನ್ ಐತಿ. ಸೊ ಈ ಸೀರೆ ಒಂದೇ ಒಂದೇ ಐತಿ. ಯಾರಿಗಾದ್ರೂ ಮತ್ತೆ ಹೆಚ್ಚಿಗೆ ಡಿಮ್ಯಾಂಡ್ ಬಂದ್ರ ತರಿಸ್ಬೇಕಂತೇಳಿ ಸಿಂಗಲ್ ಸಿಂಗಲ್ ಪೀಸ್ ತರ್ಸಿನಿ. ಆ ಕಲರ್ದಾಗ ಯಾರಿಗ್ ಬೇಕು ನನ್ ಪಟ್ ಅಂತ ಹೇಳಿದ್ರಪ್ಪ ಅಂತಂದ್ರ ನಾನು ಒಂದೇ ಪೀಸ್ ತರ್ಸಿನ್ರಿ. ಒಬ್ರು ಆಲ್ರೆಡಿ ಹೇಳಿ ಇಟ್ಟಾರ, ಆ ತರ ಕಾಂಬಿನೇಷನ್ ಸಿಕ್ಕ್ರ ನನಗ ತರಿಸ್ರಿ ಅಂತೇಳಿ, ಹಾಗಾಗಿ ತರ್ಸಿನಿ. ನಿಮ್ಗೆ ಆ ತರ ಬೇಕಿದ್ರು ಕೂಡ ನನ್ಗೆ ಸ್ಯಾಂಪಲ್ ನೀವು ಫೋಟೋ ಕಳ್ಸಿದ್ರಂದ್ರ ನಾನು ನಿಮ್ಗೆ ತರಿಸ್ಕೊಡ್ತೀನಿ ನೋಡ್ರಿ. ಇದೊಂದು ಕಲರ್ ಐತಿ. ಬೇಕಾದವರಷ್ಟೇ ಸ್ಕ್ರೀನ್ ಶೀಟ್ ಹೊಡೀರಿ, ವಾಟ್ಸಪ್ ಮಾಡ್ರಿ. ಓಕೆ, ಆಮೇಲೆ ಇದು ನೋಡ್ರಿ, ಕಾಂಚೀಪುರಂ ಟಿಶ್ಯೂ ಸಿಲ್ಕ್ದೊಳಗ ಈ ಸೀರೆನ ಮತ್ತೆ ರೀಸ್ಟಾಕ್ ಮಾಡ್ಸಿ ನೋಡ್ರಿ. ಕಲರ ಸ್ವಲ್ಪ ಇದು ಹೆಂಗಪ್ಪ ಅಂದ್ರೆ ನಾನು ಬಂಡಲ್ ಟು ಬಂಡಲ್ ತಗೊಂಡಂಗಿಲ್ಲ, ಹಾಗಾಗಿ ನನಗ ನಾನು ಲೂಸ್ನಾಗ ತಗೊಂತೀನಿ ಫ್ರೆಂಡ್ಸ್. ನನಗೆ ಅಷ್ಟು ಅಮೌಂಟ್, ಇದು ಹೆವಿ ಅಮೌಂಟ್ ಇರುವಂತ ಸೀರೆ, ಅಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡಿ ನನಗೆ ಸೀರೆ ಸ್ವಲ್ಪ ಧೈರ್ಯ ಕಡಿಮೆ. ಹಾಗಂತೇಳಿ ನನ್ನ ಬಜೆಟಿಗೆ ತಕ್ಕಂಗ ಎಲ್ಲಾನು ನಾಲ್ಕು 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 ಸ್ಯಾಂಪಲ್ ತರ್ಸಾಕತ್ತೀನಿ. ಯಾವ್ದು ಸೀರೆಗೆ ಹೆಚ್ಚು ಡಿಮ್ಯಾಂಡ್ ಇರ್ತೈತಿ ರೀಸ್ಟಾಕ್ ಮಾಡಿಸ್ತೀನಿ. ಸೊ ಹಾಗಾಗಿ ಯಾಕಂದ್ರೆ ನಾನು ಕೂಡ ಈಗ ಇರೋದ್ರೊಳಗನೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಸೀರೆನ ತರ್ಸಕತ್ತೀನಿ ನೋಡ್ರಿ. ಅಂದ್ರೆ ಒಂದೇ ತರದ್ದು ಜಾಸ್ತಿ ತರ್ಸೋದಕ್ಕಿಂತ ನಾಲ್ಕು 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 ತರ್ಸಿದ್ನಪ್ಪ ಅಂದ್ರ ವೆರೈಟಿನೂ ಕಾಣಿಸ್ತಾವು, ನೋಡೋರಿಗೂ ಕೂಡ ಬೇರೆ ಬೇರೆ ತೋರ್ಸಬಹುದು. ಸೊ ಈ ತರ ಕಾಂಟ್ರಾಸ್ಟ್ ಬ್ಲೌಸ್, ಸಾರಿ ಸೆರಗ್ ಬರ್ತೈತಿ ಇದು ಪಲ್ಲು, ಈ ತರ ಬ್ಲೌಸ್ ಐತಿ ನೋಡ್ರಿ. ಸೀರೆ ಅಂತೂ ಏಕ್ ನಂಬರ್ ಐತಿ. ಎಲ್ಲಾ ಸೀರೆಗಳು ಡ್ರೈ ವಾಶ್ ಇರ್ತಾವ, ಮೊದ್ಲೇ ಹೇಳ್ಬಿಡ್ತೀನಿ, ಸೀರೆಗಳು ಡ್ರೈ ವಾಶ್ ಇರ್ತಾವ. ಆಲ್ಮೋಸ್ಟ್ ಅಲ್ಲಿ ಯಾರು ಕೂಡ ಲಗುಟನೆ ಹೋಮ್ ವಾಶ್ ಮಾಡೋದು ಬಹಳ ಕಡಿಮೆ ಈ ತರ ರೇಷ್ಮೆ ಸೀರೆಗಳೆಲ್ಲ. ಟಿಶ್ಯೂ ಸಿಲ್ಕ್ ಸೀರೆ ಆಗಿರ್ತೈತಿ ಇದ. ಸೊ ಇದು ಈ ತರ ಐತ್ ನೋಡ್ರಿ ಕಲರ್. ಇದು ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಈ ತರದ ಕಾಂಬಿನೇಷನ್ ಒಳಗೆ ಸಿಗೋದು ಭಾಳ ರೇರ. ಇದಕ್ಕೆ ಯಾವ ಕಲರ್ ಅಂತಾರ್ರಿ? ಇದು ಯಾವ colour mummy?
Silver colour.
Silver colour ಅಂತಾರ ನೋಡ್ರಿ. ನನ್ಗೆ ಗೊತ್ತಿಲ್ಲ, ನಾನು ಕಲರ್ದ ಸ್ವಲ್ಪ ಭಾಳ ಮಬ್ಬದೀನಿ, ಹಂಗಾಗಿ ಹೇಳತ್ತೀನಿ. ಇದಕ್ಕೆ ಈ ತರ ಬಾರ್ಡರ್ ಬರ್ತೈತಿ. ಈ ಕೆಳಗಡೆ ಸೈಡ್ ದೊಡ್ಡ ಬಾರ್ಡರ್ ಬರ್ತೈತಿ, ಮೇಲ್ಗಡೆ ಸ್ವಲ್ಪ ಸಣ್ಣ ಬಾರ್ಡರ್ ಬರ್ತೈತಿ. ಇದ್ರೊಳಗ ಇದು ಒಂದ್ ಸೀರೆನ ಓಪನ್ ಮಾಡಿ ತೋರಿಸ್ತೀನಿ, ಯಾಕಂದ್ರ ಮತ್ತೆ ಒಳಗೆ ಗಡಿ ಕುಂದ್ರಂಗಿಲ್ರಿ ಫ್ರೆಂಡ್ಸ್, ಆ ತರ ಮಡ್ಕಿ ಕುಂದ್ರಂಗಿಲ್ಲ. ಸೊ ಹಾಗಾಗಿ ನಾನು ನಿಮ್ಗ ಇದೊಂದ್ ಸೀರೆ ಸ್ಕ್ರೀನ್ ಶೂಟ್ ಮಾಡ್ರಿ, ವಾಟ್ಸಪ್ ಮಾಡ್ರಿ, ರೇಟ್ ಹೇಳ್ತೀನಿ ಅಲ್ಲಿ. ಓಕೆ, ಇದು ನೋಡ್ರಿ, ಇದು ಅಂತೂ ಇದಕ್ಕೆ ಪಿಸ್ತಾ ಕಲರ್ ಅಂತಾರ ಏನಂತಾರ ನೋಡ್ರಿ. ವಿಡಿಯೋ ಕಾಲ್ ಫೆಸಿಲಿಟಿ ಅವೈಲೇಬಲ್ ಇರ್ತೈತಿ. ನೀವು ಎನಿ ಟೈಮ್ ಸೀರೆ ಬೇಕಾದರಷ್ಟೇ ವಿಡಿಯೋ ಕಾಲ್ ಮಾಡಿ ನೋಡ್ಬೋದು. ಇರ್ಲಿಕ್ಕಪ್ಪ ಅಂದ್ರೆ ಸ್ಕ್ರೀನ್ ಶೂಟ್ ಮಾಡ್ರಿ, ಯಾರಿಗೆ ಬೇಕಾಗಿರ್ತೈತೆ ಅಷ್ಟೇ ಕಾಂಟ್ಯಾಕ್ಟ್ ಮಾಡ್ರಿ. ಸುಮ್ ಸುಮ್ನೆ ಎಲ್ಲ ಮಾಡಕ್ ಹೋಗ್ಬೇಡ್ರಿ, ನನಗೂ ಕೆಲ್ಸಗಳು ಇರ್ತಾವ. ಸೊ ಹಾಗಾಗಿ ಆಮೇಲೆ ಈ ತರದ ಕಲರ್ದೊಳಗ ತೊಂಬ ಮಮ್ಮಿ, ಈ ತರದ ಕಲರ್ದೊಳಗ ಈ ತರ ಏನಂತೀರಿ,
ಜೋಡಿ ಡಿಸೈನ್.
ಇಲ್ಲಿಲ್ಲ ಈ ತರ ಸೀರೆ ನೋಡ್ರಿ, ಇದು ಒಂದೇ ಇದು ಬರ್ತೈತಿ, ಡಿಸೈನ್ ಬರ್ತೈತಿ, ಬಟ್ ಕಲರ್ ಬೇರೆ ಐತಿ. ಇದು ಸಿಲ್ವರ್ ಕಲರ್ ನೋಡ್ರಿ. ಇದು ಆಲ್ರೆಡಿ ಇದ್ರದ್ದು ಹಿಸ್ಟ್ರಿನ ನಾನು ಬ್ಲಾಗ್ದಾಗ ಹಾಕ್ತೀನಿ, ಮಮ್ಮಿ ಹೇಳ್ತಾರ, ನಾ ಹೇಳಂಗಿಲ್ಲ. ಈ ಸೀರೆನೂ ಕೂಡ ಆಲ್ರೆಡಿ ಸೇಲ್ ಆಗೈತಿ. ಸೊ ಇದ್ರೊಳಗ ಕಲರ್ಸ್ಗಳು ಜಾಸ್ತಿ ಮೊದಲು ಅವೈಲೇಬಲ್ ಇರ್ಲಿಲ್ಲ. ಈಗ ಇದು ಒಂಥರ ಹೆಂಗ್ ಬರ್ತಪ್ಪ ಅಂತಂದ್ರ ಗ್ರೀನ್ ವಿತ್ ಸಿಲ್ವರ್ ಮಿಕ್ಸ್ ಅಂತಾರ ನೋಡ್ರಿ, ಆ ತರ ಇದು ಕೂಡ ಮಸ್ತ್ ಐತಿ ಸೀರೆ ಅಂದ್ರೂನು. ಈ ತರ red dark pink colour border ಬರ್ತೈತಿ ಸೀರೆಗೆ. ಎರಡು ಸೀರೆ ಅಷ್ಟೇ ಚೆನ್ನಾಗದವು, ಅಷ್ಟೇ ಲುಕ್ ಕೊಡ್ತಾವ. ಸೂಪರ್ ಅಂದ್ರ ಸೂಪರ್ ಅದ ನೋಡ್ರಿ ಫ್ರೆಂಡ್ಸ.
ದಡಿ ಕಲರ ಬ್ಲೌಸ್ ಬರ್ತೈತಿ.
ಇದು ಅಂತ್ರ ನಿಮ್ಗೆ ಯಾರಿಗ್ ಬೇಕಾಗಿರ್ತೈತಿಲ್ಲ ನೋಡ್ರಿ, ಈ ತರ ನಿಮ್ಗ ಇದು ಬರ್ತಾವ, ಪ್ಯಾಕಿಂಗ್ ಬರ್ತೈತಿ. ದಾರಗಿರಿ ಎಲ್ಲ ಕಟ್ಟಿರ್ತಾರ ನೋಡ್ರಿ, ರೇಷ್ಮೆ ಸೀರೆಗೆ ಆಲ್ಮೋಸ್ಟ್ ಅಲ್ಲಿ ಇದೇ ತರ ಕಟ್ಟಿರ್ತಾರ. ಸೊ ಹಾಗಾಗಿ ಯಾರಿಗ್ ಬೇಕಾ ಅಷ್ಟೇ ನೀವು ಫಿಕ್ಸ್ ಮಾಡ್ಕೊಂಡು ನನ್ ಕೇಳಿದ್ರ ವಿಡಿಯೋ ಕಾಲ್ ಮಾಡಿ, ನಾನು ನಿಮ್ ಕಲರ್ ತೋರಿಸಿ ನಿಮ್ ಸೀರೆ ಓಪನ್ ಮಾಡಿ ತೋರಿಸ್ತೀನಿ. ಓಕೆ, ಎಲ್ಲ ಈ ಸೀರೆ ಇವು ಡ್ರೈ ವಾಶ್ ಆಗಿರ್ತಾವ ನೋಡ್ರಿ, ಹೋಮ್ ವಾಶ್ ಇರಂಗಿಲ್ಲ, ಇವು ಡ್ರೈ ವಾಶ್ ಇರ್ತಾವ. ಸೊ ಇದ್ರೊಳಗ ಇಡ್ರಿ. ಸೊ ಇದ್ರೊಳಗ ಇವೆರಡು ಕಲರ್ ಅವೈಲೇಬಲ್ ಅದ ನೋಡ್ರಿ. ಸೊ ಈ ಡಿಸೈನ್ ಒಳಗ ಎರಡು ಕಲರ್ ಅದಾವ ಫ್ರೆಂಡ್ಸ್. ಇಲ್ಲಿ ಏನ್ ನಾ ತೋರ್ಸಕತ್ತಿ ನೋಡ್ರಿ, ಈ ಡಿಸೈನ್ ಒಳಗ ಎರಡು ಕಲರ್ ಅದಾವ. ಮತ್ತ ಇದನ್ನು ಕೂಡ ನಾನು ಈ ತರದೊಳಗುನು ಕೂಡ ನಾನು ರೀಸ್ಟಾಕ್ ಮಾಡ್ತೀನಿ. ಮೊದಲೇ ಇದ್ರೊಳಗ ಬಾಟಲ್ ಗ್ರೀನ್ ಕಾಂಬಿನೇಷನ್ ತರಿಸಿದ್ನ್ಯಾ, ಈಗ ಇವು ಬೇರೆ ಎರಡು ಇವು ಅಂತೆಲ್ಲ ರೇರ್ ಕಲರ್ ಇವ್ರಿ. ಸೊ ನನಗೆ ಯಾವ ಕಲರ್ಗಳು ಇಷ್ಟ ಆಗ್ತಾವ, ಕೆಲವೊಂದಿಷ್ಟು ಅವ್ರು ಒಂದೆರಡು ಇದು ಫೋಟೋ ಕಳ್ಸಿರ್ತಾರಲ್ಲ, ಸೊ ಹಾಗಾಗಿ ನಾನು ಬಂಡಲ್ ಟು ಬಂಡಲ್ ತಗೊಳೋದಾಗಲ್ಲ ಅಂತೇಳಿ ಅವ್ರು ಕಳಿಸಿದಾಗ ಇಷ್ಟ ಆದ್ರ ನಾನು ತಗೊಂಡ್ಬಿಡ್ತೀನಿ. ಇದು ಏನಾದಾವ ಇಷ್ಟೇ ಸಿಗ್ತಾವ. ಕಲರ್ ಬೇಕಾಗಿದ್ರೆ ಕೇಳ್ರಿ, ಕಲರ್ಸ್ ಅವ್ರು ಯಾವಾಗ ಕಳಿಸ್ತಾರ ನಾನು ನಿಮ್ಗೆ ಅವಾಗ ಶೇರ್ ಮಾಡ್ಕೊಂತೀನಿ. ಸೊ ಓಕೆ, ನೋಡಿದ್ರಲ್ಲ, ಸ್ಕ್ರೀನ್ ಮೇಲೆ ನಂಬರ್ ಬರ್ತಿರ್ತೈತಿ, ಯಾವ ಸೀರೆ ಇಷ್ಟ ಆಗಿರ್ತೈತಿ, ಸೊ ಅದನ್ನು ಕೂಡ ನೀವು ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಜೊತೆಗೆ ಮೊನ್ನೆನು ಕೂಡ ನಾನು ಸೀರೆಗಳನ್ನ ತರಿಸಿದ್ನಲ್ಲ, ಅದ್ರಾಗೂ ಕೂಡ ಇನ್ನೊಂದು ಸೀರೆಗಳು ಚೆನ್ನಾಗಿರುವಂತ ಸೀರೆಗಳು ಇದಾವ. ಸೊ ಈ ತರದ್ದು ಕೂಡ ಇದಾವ ನೋಡ್ರಿ. ಒಂದೊಂದು ರೇಟು ಒಂದೊಂದ್ ತರ ಅದಾವು, ಒಂದೊಂದು ಬಾರ್ಡರ್ ಒಂದೊಂದು ಡಿಸೈನ್ ಚೆನ್ನಾಗಿದ್ದಾವ. ಸೀರೆಗಳು ಅಂತೂ ಸೂಪರ್ ಆಗಿದ್ದಾವ. ನೀವು ಹಾಕಿರೋ ಅಮೌಂಟ್ಗೆ ಯಾವುದೇ ಮೋಸ ಇಲ್ಲ. ನಾವೇ ನಿಮ್ಮ ಅಮೌಂಟ್ ಹಾಕಿಸ್ಕೊಂಡು 1000 1500 ರೂಪಾಯಿ ತಗೊಂಡ್ ಎಲ್ಲಿ ಓಡೋಗಲ್ಲ. ಕೆಲವ್ರು ಕೇಳ್ತಾರ, ನಿಜನಾ ಮೇಡಮ್ ನೀವೇನಾದ್ರೂ ಮೋಸ ಮಾಡ್ತೀರಾ ಹಂಗ ಹಿಂಗ ಅಂತೇಳಿ. ಸೊ ನಾವು 5 ವರ್ಷ ಆಯ್ತು ಯೂಟ್ಯೂಬ್ದಾಗ ಬ್ಲಾಗ್ ಮಾಡ್ತೀವಿ, ನಾವ್ ಎಲ್ಲಿಗೂ ಓಡೋಗಂಗಿಲ್ಲ. ಸೊ ಹೆದರ್ಬೇಡ್ರಿ, ಹೆದರ್ದೇನೆ ಒಂದು ನಂಬಿಕೆ ಇಟ್ಕೊಂಡು ನಮ್ಗೆ ಅಮೌಂಟ್ ಹಾಕ್ರಿ, ನಾವು ನಿಮ್ಮ ಮನೆಗೆ ಸೀರೆನ ತಲುಪಿಸ್ತೀವಿ. ಇದೊಂದು ಕಲರ್ ಐತಿ. ಸೊ ಈ ಕಲರ್ ಅಂತೂ ಮಸ್ತ್ ಐತಿ ನೋಡ್ರಿ, ಸೂಪರ್ ಐತಿ ನೋಡ್ರಿ. ಈ ಕಲರ್ ಕೂಡ ಮಸ್ತ್ ಐತಿ. ಆಮೇಲೆ ಇದು ಫಸ್ಟ್ ಎಲ್ಲ ತುಂಬಾ ಜನ ಕೇಳ್ತಾ ಇದ್ರಿ ಈ ತರ ಕ್ವಾಲಿಟಿ ತರಿಸಿದಾಗ, ರಾಯಲ್ ಬ್ಲೂ ತರಿಸ್ರಿ ಅಕ್ಕ, ವೈಟ್ ಕಲರ್ ಬ್ಲೌಸ್ ಇರುವಂತದ್ದು ಅಂತ ಹೇಳ್ತಾನೆ ಇದ್ರಿ. ಈಗ ಸ್ಟಾಕ್ ಐತಿ, ಎರಡು ಸೀರೆ ಆಲ್ರೆಡಿ ತಗೊಂಡ್ಬಿಟ್ರು ಆರ್ಡರ್ ಮಾಡಿ. ಇನ್ನ ಎರಡು ಸೀರೆ ಉಳ್ದವ, ಬೇಕಾದವರು ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸಪ್ ಮಾಡಿ. ಇವು ಎರಡೇ ಕಲರ್ ಅದಾವ ನೋಡ್ರಿ, ರಾಯಲ್ ಬ್ಲೂದಾಗ ಎರಡೇ ಅಂದ್ರ ಎರಡೇ ಕಲರ್ ಅದಾವ. ಮತ್ತ ಆಮೇಲೆ ಅದು ಕಸೂತಿಯೊಳಗ ಆರೆಂಜ್ ಕಲರ್ ಒಂದು ಉಳ್ದೈತ್ರಿ, ಅದ್ರೊಳಗ ಗ್ರೀನ್, ಆರೆಂಜ್ ಕಲರ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್ ಬಂದೈತಿ ಇಲ್ಲಿ ಕಸೂತಿ ವರ್ಕಿಂದು. ಸೂಪರ್ ಅಂದ್ರೆ ಸೂಪರ್ ಐತಿ ನೋಡ್ರಿ. ಆಲ್ರೆಡಿ ಈಗ 3 ಸೀರೆ ಸೇಲ್ ಅದು, ಒಂದ್ ನಾನೇ ತಗೊಂಡ್ಬಿಟ್ಟೆ, ನಮ್ ತಮ್ಮ ಕೊಟ್ಟಾನ ಅಂತೇಳಿ. ಅದ್ರಾಗ ಇನ್ನ ಒಂದೇ ಒಂದ್ ಕಲರ್ ಉಳ್ದೈತಿ ನೋಡ್ರಿ. ಈ ತರ ವೆರೈಟಿ ವೆರೈಟಿ ತರಿಸಿದ್ನಿ ಅಂದ್ರೆ ನೋಡೋರಿಗೂ ಖುಷಿ, ಬೇರೆ ಬೇರೆ ವೆರೈಟಿ ಬರ್ತಾವ ಅಂತೇಳಿ. ಆಮೇಲೆ ನಿಮ್ ಕಾಂಚೀಪುರಂದೊಳಗೂ ಕೂಡ 1000 ರೂಪಾಯಿದು ಎರಡು ಕಲರ್ ಇದಾವ. ಒಂದು ಬಾಟಲ್, ಒಂದು ಗ್ರೀನ್, ಒಂದು ಮೆಹಂದಿ ಕಲರ್ ಐತಿ, ಇನ್ನೊಂದು ಪಿಂಕ್ನಾಗೆ ಬರ್ತೈತಿ, ಪಿಂಕ್ನಾಗೆ ಬರ್ತೈತಿ ಫ್ರೆಂಡ್ಸ್. ಅದನ್ನು ಕೂಡ ಸೂಪರ್ ಆಗೈತಿ, ಅದು ಕೂಡ ಚೆನ್ನಾಗೈತಿ. ಸೊ ಓಕೆ, ಯಾವ ಸೀರೆ ಬೇಕಂತೇಳಿ ನನಗ ಸ್ಕ್ರೀನ್ ಶಾಟ್ ಹೊಡೀರಿ, ವಾಟ್ಸಪ್ ಮಾಡ್ರಿ, ನಾನು ಪ್ರೈಸ್ ಅಲ್ಲೇ ಹೇಳ್ತೀನಿ. ವಿಡಿಯೋ ಕಾಲ್ ಫೆಸಿಲಿಟಿ ಇರ್ತೈತಿ. ಯಾರಿಗಾದ್ರೂ ಸೀರೆ ಕನ್ಫರ್ಮ್ ಬೇಕಾಗಿದ್ರೆ ಮಾತ್ರ ವಿಡಿಯೋ ಕಾಲ್ ಮಾಡೋ ಏನಂತಂದ್ರ
ತಗೊಳಂತ ಅವಶ್ಯಕತೆ ಇದ್ರೆ ಮಾಡ್ರಿ.
ಅವಶ್ಯಕತೆ ಇದ್ರಷ್ಟೇ ಮಾಡಿ. ಅಲರ್ಟ್ ಕೊಡ್ತೀನಿ, ನಾನು ವಿಡಿಯೋ ಕಾಲ್ ಮಾಡಿ ತೋರಿಸ್ತೀನಿ. ಸುಮ್ನೆ ಟೈಮ್ ಪಾಸ್ ಅದೆಲ್ಲ ಖಂಡಿತ ಮಾಡಬೇಡ್ರಿ, ನನಗೂ ಎಲ್ಲ ಕೆಲ್ಸಗಳು ಇರ್ತಾವ, ಅರ್ಥ ಮಾಡ್ಕೋತೀರಿ ಹೆಣ್ಮಕ್ಳು, ಅಕ್ಕ ತಂಗಿಯರು. ಸೊ ಈ ವಿಡಿಯೋನ ನಿಮ್ ಗ್ರೂಪ್ಗೆ, ನಿಮ್ಗೆಲ್ಲ ಗ್ರೂಪ್ಗಳು ಇರ್ತಾವಲ್ಲ, ಅಕ್ಕ ತಂಗಿಯರು ಬಿಸಿ ಗ್ರೂಪ್ ಇರ್ತಾವ, ಆಮೇಲೆ ಎಲ್ಲ ಮಹಿಳಾ ಸಂಘ ಗ್ರೂಪ್ಗಳು ಇರ್ತಾವ, ಅಲ್ಲೆಲ್ಲ ಶೇರ್ ಮಾಡ್ರಿ. ನಿಮ್ಗೆ ಸೀರೆ ಇಷ್ಟ ಆಗದೆ ಇದ್ರು ಕೂಡ ಅವ್ರಿಗೆ ಇಷ್ಟ ಆಗ್ಬೋದು, ಅವ್ರು ನಮ್ಮ ಮುಖಾಂತರ ಆನ್ಲೈನ್ ಸೀರೆನ ಶಾಪ್ ಮಾಡ್ಬೋದು. ನಮ್ಮಂತ ಹೆಣ್ಮಕ್ಳು ಮನ್ಯಾಗ ಕುಂತು ಡಿಲಿವರಿ ಆಗಿರ್ತೈತಿ, ಹೊರಗಡೆ ಹೋಗೋಕ್ಕಾಗಲ್ಲ, ಜಾಬ್ ಮಾಡ್ತಿರ್ತಾರ, ಟೈಮ್ ಸಿಗ್ತಿರಂಗಿಲ್ಲ. ಎಲ್ಲ ನಿಮ್ಮ ಅಕ್ಕ ತಂಗಿಯರಿಗೆ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಶೇರ್ ಮಾಡ್ರಿ ಈ ಒಂದು ವಿಡಿಯೋನ. ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗ್ಬಹುದು ಅಂತ ಅನ್ಕೋತೀನಿ. ಹುಡುಕ್ತಾ ಇರ್ತಾರೆ ಪಾಪ ಈ ತರದ ಇದ್ರೊಳಗ ಸೀರೆನ, ಅವ್ರಿಗೆ ಸಿಗ್ತಾ ಇರಂಗಿಲ್ಲ. ಸೊ ನಮ್ಮದ್ರೊಳಗ ನೋಡಿ ಅವ್ರು ತರಿಸ್ಕೋಬಹುದು. ಸೊ ನೀವು ಅವ್ರು ಕೂಡ ಈ ತರ ಹೆಲ್ಪ್ ಮಾಡ್ದಂಗ ಆಗ್ತೈತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರ ಒಂದ್ ಲೈಕ್ ಕೊಟ್ಟು ಈ ವಿಡಿಯೋನ ಖಂಡಿತ ಆದಷ್ಟು ಎಷ್ಟು ಜನಕ್ಕಾಗುತ್ತಾ, ಒಬ್ಬೊಬ್ರು ವಿಡಿಯೋ ನೋಡೋರು ಒಂದ್ 2-3 ಮಂದಿಗಾದ್ರೂ ಕೂಡ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ನಂಗೆ ಸಪೋರ್ಟ್ ಮಾಡಿ. ಲಾಗುನು ಕೂಡ ಹಾಕ್ತಿರ್ತೀನಿ, ಲಾಗುನು ಕೂಡ ಹೋಗಿ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಓಕೆ, ನಾನು ಮತ್ತೆ ನೆಕ್ಸ್ಟ್ ಹೊಸ ಹೊಸ ಸೀರೆಗಳನ್ನ ನಿಮ್ ಜೊತೆ ತೋರಿಸ್ತೀನಿ. ಈ ಸೀರೆಗಳು ಕೂಡ ಯಾರಿಗ್ ಬೇಕಾ ಫಟಾಫಟ್, ಲಿಮಿಟೆಡ್ ಸ್ಟಾಕ್ ಐತಿ, ಲಿಮಿಟೆಡ್ ಸ್ಟಾಕ್, ಜಾಸ್ತಿ ಸೀರೆಗಳು ಇರಲ್ಲ. ಫಸ್ಟ್ ಯಾರು ಬುಕ್ ಮಾಡ್ತು ಅಮೌಂಟ್ ಹಾಕ್ತೀರಿ ಅವರಿಗೆ ನಾನು ಸೀರೆನ ಕಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಕೂಡ ವಿಶ್ವಾಸ ಇಟ್ಟು ಆನ್ಲೈನ್ ಶಾಪಿಂಗ್ ಮಾಡ್ರಿ ನನ್ನ ಜೊತೆಗೆ. ನಾನು ಎಲ್ಲಿ ಹೋಗಲ್ಲ, 5 ವರ್ಷ ಆಯ್ತು ಇಲ್ಲೇ ಆನ್ಲೈನ್ದಾಗ ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತೀನಿ. ಓಕೆ, ಇಷ್ಟೊತ್ತನ ಪೇಷನ್ಸ್ ಇಟ್ಕೊಂಡು ಸೀರೆ ಶಾಪಿಂಗ್ ಮಾಡದೇ ಇದ್ರು ಕೂಡ ತಾಳ್ಮೆಯಿಂದ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಪ್ರತಿಯೊಬ್ಬ ಅಕ್ಕ ತಂಗಿಯರಿಗೂ ಧನ್ಯವಾದಗಳು. ಬಾಯ್.